ಸುಂಕದಕಟ್ಟೆಯಲ್ಲಿ ದೇವಿ ಪವಾಡ.
ನೀನೆ ಭವ್ಯ ಅಗ್ನಿಯೋ, ನೀನೆ ತೇಜವಾಯುವೋ, ಬೆಟ್ಟ ದಾರಿ ಬಿಟ್ಟಿದೆ ನೀನು ನಡೆದರೆ.
ಎನ್.ಆರ್ ಪುರದಲ್ಲಿ 3 ದಿನ ಜನಜಾತ್ರೆ. ಅನಾದಿ ಕಾಲದಿಂದಲೂ ಆಚರಣೆಯಲ್ಲಿರುವ ನರಸಿಂಹರಾಜಪುರದ ಶ್ರೀ ಕೋಟೆ ಮಾರಿಕಾಂಬ ಜಾತ್ರೆಯಲ್ಲಿ ನಡೆಯುವ ಪವಾಡವನ್ನ ನೋಡಲು ಜನ ಜಾತ್ರೆಯೇ ಸೇರುತ್ತೆ. ಪ್ರತಿ 3 ವರ್ಷಗಳಿಗೊಮ್ಮೆ ನಡೆಯುವ ಈ ಜಾತ್ರೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಊರು ಪರ ಊರುಗಳಿಂದ ಭಕ್ತರು ಆಗಮಿಸಿ ದೇವಿಯ ದರ್ಶನ ಪಡೆದು ಪುನೀತರಾಗ್ತಾರೆ.
ರೋಗನಾಶಿನಿ ಯೋಗದಾಯಿನಿ ಮಾರಿಕಾಂಬ ನಮೋ ನಮೋ. ರೋಗನಾಶಿನಿ ಯೋಗದಾಯಿನಿ ಮಾರಿಕಾಂಬ ನಮೋ ನಮೋ.
ತಾಯಿ ಶ್ರೀ ಮಾರಿಕ ಶರಣು ಶರಣು.
ಇತಿಹಾಸದ ಪುಟದಲ್ಲಿ ಶ್ರೀ ಕೋಟೆ ಮಾರಿಕಾಂಬ ಜಾತ್ರೆಯು ತನ್ನದೇ ಆದ ಛಾಪನ್ನ ಹೊಂದಿದೆ. 1915ಕ್ಕೂ ಮೊದಲು ನರಸಿಂಹರಾಜಪುರಕ್ಕೆ ಎಡೆಹಳ್ಳಿ ಅಂತ ಕರೆಯಲಾಗ್ತಾ ಇತ್ತು. ಅಂದು ಎಡೆಹಳ್ಳಿ ಅರಸರ ಎಲ್ಲೆಯಾಗಿದ್ದರಿಂದ ಇಲ್ಲಿ ಕೋಟೆ ಕಟ್ಟಿ ಸೈನಿಕ ನೆಲೆ ಸ್ಥಾಪಿಸಿದ್ರು. ಕೋಟೆ ರಕ್ಷಣೆಗಾಗಿ ಮಾರಮ್ಮನ ಗುಡಿ, ಚೌಡಮ್ಮನ ಗುಡಿ ಮತ್ತು ಸೈನಿಕರಿಗಾಗಿ 4 ತಾಲೀಮು ನಡೆಸಲು ಆಂಜನೇಯ ದೇವಸ್ಥಾನಗಳನ್ನ ನಿರ್ಮಿಸಿ ಪೂಜಿಸುವುದು ಸಂಪ್ರದಾಯ. ಅದೇ ರೀತಿ ಇಲ್ಲಿಯೂ ಆ ಕಾಲದಲ್ಲೇ ಗುಡಿಗಳು ತೆರೆದುಕೊಂಡು ಕಾಲಕಾಲಕ್ಕೆ ಜಾತ್ರೆ ಆಚರಣೆಯ ಮೂಲಕ ಪ್ರಸಿದ್ಧಿ ಪಡೆದುಕೊಂಡವು. ವಿಜಯನಗರ ಕೆಳದಿ ಇಕ್ಕೇರಿ ಅರಸರು ಆಳ್ವಿಕೆ ನಡೆಸಿದ್ರು. ಹಿಂದಿನ ಕಾಲದಿಂದ ನಂಬಿಕೊಂಡು ಬಂದಿರುವ ಧಾರ್ಮಿಕ ಆಚರಣೆಗಳು ಇಂದಿಗೂ ಸಹ ಪ್ರಸ್ತುತವಾಗಿದೆ. ಧ್ವಜಾರೋಹಣದ ಮೂಲಕ ಜಾತ್ರೆಯ ವಿಧಿವಿಧಾನಗಳಿಗೆ ಚಾಲನೆಯನ್ನ ನೀಡಲಾಗುತ್ತೆ. ನಂತರದಲ್ಲಿ ಜಾತ್ರಾ ಮಹೋತ್ಸವದ ಕಾರ್ಯಗಳು ಆರಂಭಗೊಳ್ಳುತ್ತೆ. ಹಿರಿಯ ನಂಬಿಕೆಗಳ ಪ್ರಕಾರ ಸುಂಕದ ಕಟ್ಟೆಯಲ್ಲಿರುವ ಶ್ರೀ ಮಾರಿಯಮ್ಮನ ಗದ್ದುಗೆಯಲ್ಲಿ ಎತ್ತೆಂಕದ ಮರದಿಂದ ದೇವಿಯ ಪ್ರತಿಮೆಯನ್ನ ನಿರ್ಮಾಣವನ್ನ ಮಾಡಲಾಗಿರುತ್ತೆ. ಮೊದಲನೇ ದಿನ ಗದ್ದುಗೆಯಲ್ಲಿ ದೇವಿಗೆ ವಿಶೇಷವಾದ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಈ ವೇಳೆಯಲ್ಲಿ ದೇವಿಗೆ ದೃಷ್ಟಿ ಇಡ್ತಾ ಇದ್ದಂತೆ ಪವಾಡವೇ ನಡೆದು ಹೋಗುತ್ತೆ. ದೇವಿಯ ಮುಂಭಾಗದಲ್ಲಿ ಅಣತಿ ದೂರದಲ್ಲಿ ಇರಿಸಲಾಗಿದ್ದ ಹುಲ್ಲಿನಲ್ಲಿ ನೋಡ ನೋಡ್ತಾ ಇದ್ದಂತೆ ಬೆಂಕಿ ಹೊತ್ತಿಕೊಳ್ಳುತ್ತೆ. ನೆರೆದಿದ್ದ ಭಕ್ತರು ಈ ಪವಾಡವನ್ನ ಕಣ್ತುಂಬಿಕೊಂಡು ದೇವಿಗೆ ಜಯಘೋಷ ಕೂಗ್ತಾರೆ. ಸುಂಕದ ಕಟ್ಟೆಯಲ್ಲಿ ದೇವಿಯ ಶಕ್ತಿಯನ್ನ ಕಂಡು ಭಕ್ತರು ಮಾರು ಹೋಗ್ತಾರೆ.
ಸುಂಕದಕಟ್ಟೆಯಲ್ಲಿ ದೇವಿಯ ಪವಾಡ ನಡೀತಾ ಇದ್ದಂತೆ ಇತರ ಧಾರ್ಮಿಕ ಕಾರ್ಯಕ್ರಮಗಳು ಆರಂಭಗೊಳ್ಳುತ್ತೆ. ಅಗ್ರಹಾರದಲ್ಲಿ ದೇವಿಗೆ ವಿಶೇಷ ಪೂಜೆಯ ನಂತರ ಮೆರವಣಿಗೆಯ ಮೂಲಕ ಹೊರಟ ದೇವಿಗೆ ನಾಲಿಗೆಯನ್ನ ಇಡ್ತಾರೆ. ಆಗ ದೇವಿ ಮಾರಮ್ಮಳಾಗಿ ಬದಲಾಗ್ತಾಳೆ. ಹಸಾದಿಯ ಮೊದಲಿಕೆಯೊಂದಿಗೆ ಮೆರವಣಿಗೆಯ ಮೂಲಕ ಕೋಟೆ ಮಾರಿಕಾಂಬ ದೇವಸ್ಥಾನಕ್ಕೆ ಬೆಳಗಿನ ಜಾವದ ಹೊತ್ತಿಗೆ ತಲುಪ್ತಾಳೆ. ನಂತರ ವಿವಿಧ ಆಚರಣೆಗಳು ನಡೆಯುತ್ತೆ. ಕೊನೆಯ ದಿನ ಮಾರಮ್ಮ ದೇವಿಯನ್ನ ಗದ್ದುಗೆಯಿಂದ ಹೊರಡಿಸಿ ನಾಡ ದೇವತೆಗಳಾದ ದಾನಿವಾಸ ದುರ್ಗಾಂಬ, ಹಳೆಪೇಟೆ ಗೊತ್ತಿಯಮ್ಮ, ಮೈದಾರ ಬೀದಿಯ ಅಂತರಘಟ್ಟವನ್ನ ದೇವತೆಯೊಂದಿಗೆ ಪೂಜೆ ಸಲ್ಲಿಸಿ ಭವ್ಯ ಮೆರವಣಿಗೆಯೊಂದಿಗೆ ವಿಸರ್ಜನೆ ಮಾಡಲಾಗತ್ತೆ.
ಮಂಗಳಂ ಜಯ ಮಂಗಳಂ ಶ್ರೀ ಮಾರಿಕಾಂಬಾ ಮಾತೆಗೆ. ಮಂಗಳಂ ಜಯ ಮಂಗಳಂ ಶ್ರೀ ಮಾರಿಕಾಂಬಾ ಮಾತೆಗೆ. ಮಂಗಳಂ ಜಯ ಮಂಗಳಂ ದಿವ್ಯರೂಪಿಣಿ ತಾಯಿಗೆ. ಮಂಗಳಂ ಜಯ ಮಂಗಳಂ ದಿವ್ಯರೂಪಿಣಿ ತಾಯಿಗೆ. ಮಂಗಳಂ ಜಯ ಮಂಗಳಂ ವಿಶ್ವಧಾರಿಣಿ ದೇವಿಗೆ.